ಭಾಸ್ಕರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ತಿಪಟೂರಿನಿಂದ ಶುಭಾ ವಿಶ್ವಕರ್ಮ ಮಾತಾಡ್ತಾ ಇದ್ದೀನಿ. ಶಾಸಕರ ಭವನದ ವಿಧಾನ ಪರಿಷತ್ ಸಭಾಂಗಣದಲ್ಲಿ 5 ವರ್ಷಗಳ ಹಿಂದೆಯೇ ವಿಶ್ವಕರ್ಮ ಸಮಾಜದ ಕುಂದು ಕೊರತೆಗಳ ಬಗ್ಗೆ ಸಭೆ ನಡೆಸಲಾಗಿತ್ತು ಎಂದು ವಿಶ್ವಕರ್ಮ ಸಮಾಜದ ಮುಖಂಡ ಶ್ರೀ ಕನ್ನಡ ಸೋಮು ಅವರು ಹೇಳಿಕೆ ನೀಡಿದ್ದಾರೆ. ಬೆಂಗಳೂರಿನ ಶಾಸಕರ ಭವನದ ವಿಧಾನ ಪರಿಷತ್ ಸಭಾಂಗಣದಲ್ಲಿ ವಿಶ್ವಕರ್ಮ ಸಮಾಜದ ಕುಂದುಕೊರತೆಗಳ ಬಗ್ಗೆ ಮಾನ್ಯ ಸಚಿವರಾದ ಧಾರ್ಮಿಕ ದತ್ತಿನಿಧಿ ಇಲಾಖೆಯ ಶ್ರೀ ಕೋಟಾ ಶ್ರೀನಿವಾಸ್ ಪೂಜಾರಿರವರನ್ನು ಸಭೆಗೆ ಆಹ್ವಾನಿಸಿದ್ದು, ಶ್ರೀ ಕೆಪಿ ನಂಜುಂಡಿ ವಿಶ್ವಕರ್ಮ ಹಾಗೂ ಶ್ರೀ ರಘು ಆಚಾರ್ ಅವರ ನೇತೃತ್ವದಲ್ಲಿ 5 ವರ್ಷಗಳ ಹಿಂದೆಯೇ ಕರೋನಾ ಸಂದರ್ಭದಲ್ಲಿ ಸಭೆ ಕರೆಯಲಾಗಿದ್ದು, ಅಂದಿನ ಸಭೆಯಲ್ಲಿ ಸಮಾಜದ ಹಿರಿಯ ಮುಖಂಡ ಹಾಗೂ ಪತ್ರಕರ್ತರಾದ ಶ್ರೀ ಭಾಸ್ಕರಾಚಾರ್ಯರು ತಿಪಟೂರು ಮತ್ತು ಶ್ರೀ ಕನ್ನಡ ಸೋಮು ಹೋರಾಟಗಾರರು, ಸಮಾಜದ ಬಂಧುಗಳೆಲ್ಲರೂ ಭಾಗವಹಿಸಿದ್ದು, ಕೆಲವು ನಮ್ಮ ಧಾರ್ಮಿಕ ಕ್ಷೇತ್ರಗಳು ಹಾಗೂ ವಿವಿಧ ಸಮಾಜದ ಮುಂದಿನ ಕಾರ್ಯಕ್ರಮಗಳ ಬಗ್ಗೆ ಚರ್ಚೆ ವಿಶ್ಲೇಷಣೆ ಮಾಡಿ ಭಾಗವಹಿಸಿದ್ದು ಒಂದು ನೆನಪು. ನಿರಂತರ ಚಟುವಟಿಕೆ, ಸಮಾಜದ ಪರವಾದ ಹೋರಾಟ ಅಗತ್ಯ. ನಮ್ಮಗಳ ಮುಂದಿನ ನಡೆ ಎಸ್ಟಿ ಮೀಸಲಾತಿಗಾಗಿ ಹೋರಾಟ ಮಾಡೋಣ. ಈಗಾಗಲೇ ಹಿಂದುಳಿದ ವರ್ಗಗಳಲ್ಲಿರುವ 15% ಮೀಸಲಾತಿಯಲ್ಲಿ 3% ಒಳ ಮೀಸಲಾತಿ ಕೇಳಿ 20 ವರ್ಷಗಳೇ ಕಳೆದು ಹೋಗಿದೆ. ಅದಾವುದಕ್ಕೂ ಗಮನ ಹರಿಸದ ಸರ್ಕಾರಕ್ಕೆ ಸೆಡ್ಡು ಹೊಡೆದು ಎಸ್ಟಿ ವರ್ಗದ ಮೀಸಲಾತಿಯಲ್ಲಿ ಶಿಕ್ಷಣ, ಉದ್ಯೋಗಕ್ಕಾಗಿ ಹೆಚ್ಚಿನ ಅನುದಾನ ಸಂವಿಧಾನ ಹಕ್ಕಿನಲ್ಲಿ ನೀಡಬೇಕೆಂದು ಹೋರಾಟಕ್ಕೆ ಅಣಿಯಾಗೋಣ. ಯಾರೂ ಮನೆ ಬಾಗಿಲಿಗೆ ಬಂದು ಅವಕಾಶ ನೀಡುವುದಿಲ್ಲ. ಕುಲಶಾಸ್ತ್ರ ನಡೆಯುತ್ತಿದ್ದು, ಜೊತೆಗೆ ಜಾತಿವಾರು ಜಾತಿ ಜನಗಣತಿ ನಡೆಯುತ್ತಿದ್ದು, ನಮ್ಮ ಭವಿಷ್ಯ ನಾವೇ ಬರೆದುಕೊಳ್ಳೋಣ. ಶ್ರೀ ಕೆಪಿ ನಂಜುಂಡಿ ವಿಶ್ವಕರ್ಮರವರ ಕೈ ಜೋಡಿಸಿ ಬೆಂಬಲಿಸಿ ನಡೆಯೋಣ. ಬನ್ನಿ, ಚಿಂತಿಸಿ ಫಲವಿಲ್ಲ, ಪ್ರಯತ್ನವೇ ಸಾಧನೆಯ ಪ್ರತೀಕ. ಜೈ ವಿಶ್ವಕರ್ಮ.